ಇವತ್ತು ನಾನು ಮಾಡ್ತಾ ಇರೋದು ಸುಟ್ಟ ಗಾಯಕ್ಕೆ ಒಂದು ಬೆಸ್ಟ್ ಮನೆಮದ್ದು ಸಾಗುವಾನಿ ಎಣ್ಣೆ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಗುವಾನಿ ಮರದ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳು, ಹಾಗೇನೆ ಅದರಿಂದ ಮಾಡುವಂತಹ ಒಂದು ಬೆಸ್ಟ್ ಮನೆಮದ್ದನ್ನು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಾವು ಸುಟ್ಟ ಗಾಯಕ್ಕೆ ಇದನ್ನು ಮನೆಮದ್ದಾಗಿ ಬಳಸಬಹುದು. ಯಾವ ರೀತಿಯ ಮನೆಮದ್ದನ್ನು ಮಾಡೋದು, ಯಾವ್ಯಾವ ರೀತಿಯಲ್ಲಿ ಇದನ್ನು ಬಳಸಬಹುದು ಬೇರೆ ರೀತಿಯಲ್ಲಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಸಾಗುವಾನಿ ಮರ ತುಂಬಾ ಬೆಲೆ ಬಾಳುವಂಥದ್ದು ಅಂತಲೇ ಹೇಳಬಹುದು. ಮನೆ ಕಟ್ಟುವಾಗೆಲ್ಲ ಮನೆಯಲ್ಲಿ ಬೇರೆ ಬೇರೆ ರೀತಿಯ ಬಾಗಿಲುಗಳು, ಕಿಟಕಿಗಳನ್ನೆಲ್ಲ ಮಾಡೋದಕ್ಕೆ, ಹಾಗೆಯೇ ಫರ್ನಿಚರ್ ಬೇರೆ ಬೇರೆ ರೀತಿಯಲ್ಲಿ ತಯಾರಿಸೋದಕ್ಕೆ ಕೂಡ ಈ ಸಾಗುವಾನಿ ಮರದ ಹಲಗೆಯನ್ನು ಬಳಸಬಹುದು. ಇದರಲ್ಲಿ ನಮಗೆ ಇದರ ತೊಗಟೆ, ಬೀಜ, ಎಲೆ ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯಕ್ಕೆ ಕೂಡ ಸಹಾಯವಾಗ್ತವೆ. ಎಸ್ಪೆಷಲಿ ಎಲೆ ಅಂತೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಇದು ಸಾಗುವಾನಿ ಎಲೆ ನಾನು ತಗೊಂಡಿರೋದು. ಇದನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಕೂಡ ಬಳಸಬಹುದು. ತುಂಬ ದೊಡ್ಡದಾಗಿ ಇರುತ್ತೆ ಎಲೆ. ಇದರಿಂದಾಗಿ ಕೆಲವು ಹಳ್ಳಿ ಕಡೆಯಲ್ಲಿ ಇವಾಗಲೂ ಕೂಡ ಊಟ ತಿಂಡಿ ಎಲ್ಲ ಬಡಿಸೋದಕ್ಕೆ ಕೂಡ ಇದನ್ನು ಬಳಸ್ತಾರೆ, ಸಾಗುವಾನಿ ಎಲೆಯನ್ನು ಕೆಲವು ಕಡೆ. ಹಾಗೇನೆ ಕೆಲವು ಕಡುಬು ಅಂತ ನಾವೇನು ಹೇಳ್ತೀವಿ, ಹಲಸಿನ ಹಣ್ಣಿನ ಕಡುಬು ಮಾಡ್ತಾರೆ, ಅಥವಾ ಕೆಲವೊಂದು ರೀತಿಯ ರೆಸಿಪಿಗಳನ್ನು ಮಾಡೋದಕ್ಕೆ ಕೂಡ ನಾವು ಈ ಸಾಗುವಾನಿ ಎಲೆಯನ್ನು ಬಳಸಬಹುದು. ನಾರ್ಮಲ್ ಆಗಿ ಬೇರೆ ಮರಗಳ ರೀತಿಯಲ್ಲೇ ವರ್ಷಕ್ಕೆ ಒಮ್ಮೆ ಇದರ ಎಲೆಗಳೆಲ್ಲ ಅಷ್ಟು ಉದುರಿ ಹೋಗಿ ಮತ್ತೆ ಹೊಸದಾಗಿ ಎಲೆಗಳು ಬರೋದಕ್ಕೆ ಶುರುವಾಗುತ್ತೆ. ನಮಗೆ ಆ ಚಿಗುರೆಲೆಯನ್ನು ಬಳಸ್ಕೊಂಡು ಮನೆಮದ್ದು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಸುಟ್ಟ ಗಾಯಕ್ಕೆ ಒಂದು ಬೆಸ್ಟ್ ಮನೆಮದ್ದು ಸಾಗುವಾನಿ ಎಣ್ಣೆ. ಇವಾಗ ಸಾಗುವಾನಿ ಎಣ್ಣೆಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು 4 ಚಮಚ ಆಗುವಷ್ಟು ತೆಂಗಿನೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ನಾನೀಗ ಒಂದೆರಡು ಸಾಗುವಾನಿ ಕುಡಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಗುರೆಲೆಗಳು ಬೇಕಾಗುತ್ತೆ ನಮಗೆ. ಇದನ್ನು ಹಾಕಿ ನಾವು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕು. ಅದೇನು ಸೌಂಡ್ ಬರ್ತಾ ಇರುತ್ತಲ್ಲ, ಸೌಂಡ್ ಪೂರ್ತಿಯಾಗಿ ನಿಲ್ಲಬೇಕು. ಅಲ್ಲಿ ತನಕ ಇದನ್ನು ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಅದರ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾವು ಹಾಕಿದ ತಕ್ಷಣವೇ ಅದರ ರೆಡ್ ಕಲರ್ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಸೊ ಈ ಥರ ಅದರ ಸೌಂಡ್ ಪೂರ್ತಿಯಾಗಿ ಹೋದ್ಮೇಲೆ ನಾವು ಸ್ಟವ್ ಆಫ್ ಮಾಡಿ ಇದನ್ನು ಸರಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಸರಿಯಾಗಿ ತಣ್ಣಗಾದ್ಮೇಲೆ ನಾವು ಯಾವುದಾದ್ರೂ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಬಹುದು. ಅಡುಗೆ ಮನೆಯಲ್ಲೆಲ್ಲ ಕೆಲಸ ಮಾಡುವಾಗೆಲ್ಲ ನಮಗೆ ಸಡನ್ಲಿ ಏನಾದರೂ ಸುಟ್ಟ ಗಾಯ ಎಲ್ಲ ಆಗೋದು ಮಾಮೂಲಲ್ವಾ. ಸೊ ಆ ಥರ ಆದಾಗ ತಕ್ಷಣಕ್ಕೆ ನಾವು ಸಾಗುವಾನಿ ಎಣ್ಣೆ ಮನೆಯಲ್ಲಿ ಇದ್ಬಿಟ್ರೆ ಅದನ್ನು ಹಚ್ಕೊಳ್ಳೋದ್ರಿಂದ ಸುಟ್ಟ ಗಾಯ ಕೂಡ ಬೇಗನೆ ಒಣಗುತ್ತೆ, ಹಾಗೇನೆ ಅದರ ಕಲೆ ಕೂಡ ಇರೋದಿಲ್ಲ. ತುಂಬಾ ಸುಟ್ಟ ಗಾಯ ಎಲ್ಲ ಆದಾಗ ಕೂಡ ಇದನ್ನು ಬಳಸಿರುವಂತಹ ಉದಾಹರಣೆಗಳು ನಮಗೆ ಹಳ್ಳಿ ಕಡೆಗಳಲ್ಲಿ ತುಂಬಾ ಸಿಗುತ್ತೆ ಅಂತಲೇ ಹೇಳಬಹುದು. ಗಾಯ ಆದ ತಕ್ಷಣ ಅಲ್ಲಿಗೆ ಹಚ್ಕೊಳ್ಬೇಕು. ಹಾಗೆಯೇ ದಿನದಲ್ಲಿ ಒಂದು 3-4 ಸರಿ ಹಚ್ಕೊಳ್ತಾ ಇರಬಹುದು. ಈ ಥರ ಮಾಡೋದ್ರಿಂದ ಗಾಯ ಬೇಗನೆ ಕಡಿಮೆ ಆಗಿ ಕಲೆ ಕೂಡ ಹೋಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಬರೀ ಸುಟ್ಟ ಗಾಯಕ್ಕಷ್ಟೇ ಅಲ್ಲದೆ ನಮಗೆ ಬೇರೆ ಬೇರೆ ರೀತಿಯ ಸ್ಕಿನ್ ಅಲರ್ಜಿ ಅಥವಾ ರ್ಯಾಷಸ್ ಥರ ಇದ್ದರೂ ಕೂಡ ನಾವು ಈ ಎಣ್ಣೆಯನ್ನು ಬಳಸಬಹುದು.
ಇಲ್ಲ ಆದರೆ ಎಣ್ಣೆ ರೆಡಿ ಇಲ್ಲ ಅಂತಂದರೆ ಇದರ ಎಲೆಯ ರಸವನ್ನು ಕೂಡ ಬೇಕಂದರೆ ನಾವು ತೆಗೆದು ಹಚ್ಕೊಳ್ಬಹುದು. ಇನ್ನು ಏನಾದರೂ ಗಾಯಗಳು ಸಣ್ಣ ಪುಟ್ಟದ್ದು ಆಗಿದ್ರೆ, ನಾವು ಕುಯ್ಕೊಂಡೆಲ್ಲ ಗಾಯ ಆಗಿರುತ್ತಲ್ಲ, ಅದಕ್ಕೆ ಕೂಡ ಈ ಎಣ್ಣೆಯನ್ನು ಹಚ್ಚೋದ್ರಿಂದ ಬೇಗನೆ ಗುಣ ಆಗುತ್ತೆ. ಅದೇ ರೀತಿಯಲ್ಲಿ ಯಾರಿಗೆ ಹಿಮ್ಮಡಿ ಒಡಕಿನ ಸಮಸ್ಯೆ ಇರುತ್ತೆ, ಕಾಲು ಹಿಮ್ಮಡಿ ತುಂಬ ಒಡೆದಿರುತ್ತಲ್ಲ, ಅದಕ್ಕೆ ಕೂಡ ನಾವು ಪ್ರತಿದಿನ ರಾತ್ರಿ ಮಲಗುವಾಗ ಸಾಗುವಾನಿ ಎಣ್ಣೆಯನ್ನು ಹಚ್ಚೋದ್ರಿಂದ ಒಡಕು ಬೇಗನೆ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಸಾಗುವಾನಿ ಎಣ್ಣೆಯನ್ನು ಯಾವ ರೀತಿ ಮಾಡೋದು, ಯಾವ್ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಅಂಥೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.